lakshagraha ಇದು ಕೇವಲ ಒಂದು ಮನೆಯಲ್ಲ, ಅದು ಪಾಂಡವರಿಗಾಗಿ ತಯಾರಿಸಿದ ಮರಣದ ಗೂಡು. ಆ ರಾತ್ರಿ ಬೆಂಕಿ ಹೊತ್ತಿಕೊಳ್ಳುವುದಕ್ಕೂ ಮೊದಲು ಪಾಂಡವರು ಈಗಾಗಲೇ ವಿಧಿಯ ಆಟ ಅರ್ಥ ಮಾಡಿಕೊಂಡಿದ್ದರು. ವಿದುರ ನೇರವಾಗಿ ಹೇಳಲಿಲ್ಲ, ಅವನ ಮಾತುಗಳಲ್ಲಿ ಸಂಕೇತ ಇತ್ತು. ರಾತ್ರಿ ಹಾವುಗಳು ನಿದ್ದೆ ಮಾಡುವ ಸಮಯ. ಧರ್ಮರಾಜನಿಗೆ ಅರ್ಥವಾಯಿತು, ಈ ಮನೆ ನಮಗೆ ಅಲ್ಲ, ಮರಣಕ್ಕೆ. ಪಾಂಡವರು ಯಾರಿಗೂ ಗೊತ್ತಾಗದಂತೆ ರಾತ್ರಿ ಮಣ್ಣು ತೆಗೆದರು. ಭೀಮನ ಬಲ, ಅರ್ಜುನನ ಜಾಗ್ರತೆ, ಒಂದು ಸುರಂಗ, ಅದು ಜೀವ ಉಳಿಸೋ ದಾರಿ. ಆ ರಾತ್ರಿ lakshagraha ಬೆಂಕಿಯಿಂದ ಹೊತ್ತಿಕೊಂಡಿತು. ಜ್ವಾಲೆಗಳು ಆಕಾಶ ಮುಟ್ಟಿದವು. ಜನರು ಕೂಗಿದರು, ಪಾಂಡವರು ಸತ್ತು ಹೋದರು ಎಂದು. ಆದರೆ ಅದೇ ಸಮಯದಲ್ಲಿ ಪಾಂಡವರು ಸುರಂಗದೊಳಗೆ ತಾಯಿ ಕುಂತಿಯ ಕೈ ಹಿಡಿದು ಒಬ್ಬೊಬ್ಬರ ಉಸಿರನ್ನು ಕೇಳ್ತಾ ಬದುಕಿನ ಕಡೆ ನಡೆದುಕೊಂಡಿದ್ದರು. ಸುರಂಗದ ಕೊನೆಯಲ್ಲಿ ಬೆಳಕು. ಪಾಂಡವರು ಹೊರಬಂದರು. ಮುಂಬರುವ ದಾರಿ ಕಾಡು. ಅವರು ಹಿಂದಿರುಗಲಿಲ್ಲ, ಏಕೆಂದರೆ ಯುದ್ಧ ಮುಂದಿದೆ. ಲಕ್ಷಗ್ರಹದಲ್ಲಿ ಬೆಂಕಿ ಗೆದ್ದಿಲ್ಲ, ಪಾಂಡವರ ಬುದ್ಧಿ ಗೆದ್ದಿತು. ಈ ಪಾರಾಗುವಿಕೆಯೇ Mahabharata ದ ಮುಂದಿನ ಅಧ್ಯಾಯ ಹಿಡಿಂಬಾಸುರನ ಕತೆಗೆ ದಾರಿ ಮಾಡಿಕೊಟ್ಟಿತು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಮುಂದಿನ ಭಾಗಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.